ಮುಡಾ ವಿಚಾರವಾಗಿ ವಿಪಕ್ಷಗಳು ಸುಮ್ಮನೆ ಸಿಎಂ ಮೇಲೆ ಆಪಾದನೆ ಮಾಡುತ್ತಿದೆ, ಕೆಜೆ ಜಾರ್ಜ್ ಹೇಳಿಕೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಮುಡಾದಿಂದ ತಮ್ಮ ಪತ್ನಿ ಹೆಸರಿನಲ್ಲಿ ಅಕ್ರಮ ಸೈಟ್ ಪ್ರಕರಣದ ಬಗ್ಗೆ ಇಂದು ಲೋಕಾಯುಕ್ತ ಸಿದ್ದರಾಮಯ್ಯ ಹಾಗೂ ಅವರ ಪತ್ನಿಗೆ ಕ್ಲೀನ್ ಚಿಟ್ ನೀಡಿದ ವಿಚಾರವಾಗಿ ಇಂದು ಬೀದರ್ನಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಇಂಧನ ಸಚಿವ ಕೆಜೆ ಜಾರ್ಜ್, ಬಿಜೆಪಿಯವರು ಸುಖ ಸುಮ್ಮನೆ ಮುಡಾ ಮುಡಾ ಅಂತ ಮುಖ್ಯಮಂತ್ರಿಗಳ ಮೇಲೆ ಆಪಾದನೆ ಮಾಡಿದರು ಹಾಗೂ ಆ ಜಾಗ ಡಿನೋಟಿಫೈ ಆದ ಐದು ವರ್ಷದ ಬಳಿಕ ಸಿಎಂ ಬಾವಮೈದ ಅವರು ತೆಗೆದುಕೊಳ್ತಾರೆ. ಜಾಗ ಖರೀದಿಸಿದ ಐದು ವರ್ಷದ ಬಳಿಕ ಅವರ ಸಹೋದರರಿಗೆ, ಅಂದರೆ ಸಿದ್ದರಾಮಯ್ಯನವರ ಪತ್ನಿಗೆ ಗಿಫ್ಟ್ ನೀಡುತ್ತಾರೆ. ಇದರಲ್ಲಿ ಆ ಲ್ಯಾಂಡ್ ಮೂಡಾಗೆ ಬಂದೇ ಇಲ್ಲ. ವಿಪಕ್ಷಗಳು ಸುಮ್ಮನೆ ಮೂಡ ಮೂಡ ಅಂತ ಸಿದ್ದರಾಮಯ್ಯನವರ ಮೇಲೆ ಆಪಾದನೆ ಮಾಡುತ್ತಿವೆ ಎಂದರು. Shrimantrao Inchure, N K S T V four news, Bidar.
Denotify ಆಗ್ಬಿಟ್ಟು ಐದು ವರ್ಷ ಆದ್ಮೇಲೆ ನಮ್ಮ ಸಿ ಎಂ ಅವರ ಇವರು ಬಾಬಾ ತಕೊಳ್ತಾರೆ ಐದು ವರ್ಷ ಆದ್ಮೇಲೆ. ಅದಾಗಿ ಐದು ವರ್ಷ ಆದ್ಮೇಲೆ ತನ್ನ ಸಹೋದರಿಗೆ ಅದನ್ನ ಗಿಫ್ಟ್ ಮಾಡ್ತಾರೆ. ಇದರಲ್ಲಿ ಮೂಡಗೆ ಲ್ಯಾಂಡ್ ಯಾವುದು ಹೇಳಿ? ಇವತ್ತು ಮೂಡ ಮೂಡ ಅಂತ ಹೇಳ್ತಿರಲ್ಲ, ಆ ಮೂಡಗೆ ಯಾವ ರೀತಿ ಲ್ಯಾಂಡ್ ಬಂದಿದೆ, ಆ ಲ್ಯಾಂಡ್ ಆ ಸರ್ವೆ ನಂಬರ್ ಲ್ಯಾಂಡ್ ಯಾವ ರೀತಿ ಬಂದಿದೆ? ಅವ್ರು ಒಂದ್ಸತಿ ಡಿನೋಟಿಫೈ ಮಾಡಿದ ಮೇಲೆ ಅವರಿಗೆ ಆ ಲ್ಯಾಂಡ್ ಬರುವಂತದ್ದೇ ಇಲ್ಲ. ಸುಮ್ಮನೆ ಆಗ್ಬಿಟ್ಟಿದ್ದಾನೆ ಅವ್ರು ಮೂಡ ಮೂಡ ಅಂತ ಹೇಳ್ಬಿಟ್ಟು ಸಿ ಎಂ ಮೇಲೆ ಪಾಪ ಆಪಾದನೆ ಮಾಡುವಂತ ಕೆಲಸ ಮಾಡಿದ್ದಾರೆ. ಈಗ ತನಿಖೆ ನಡೀತಾ ಇದೆ, ತನಿಖೆಯಲ್ಲಿ ಬರ್ಲಿ, ಅದು ನಾನೇನು ಹೇಳ್ಬೇಕಾಗಿಲ್ಲ.
ಡಿಪಾರ್ಟ್ಮೆಂಟ್.